ಆ, ದರ್ಶನ್ ನಮಸ್ಕಾರ.
ಹಾ ನಮಸ್ಕಾರ ಅಣ್ಣ.
ಆ, ದರ್ಶನ್, ಈ ವರ್ಷ ಹೋರಿ ಹಬ್ಬದಲ್ಲಿ ಯಾವ ತರ ಭಾಗಿಯಾಗ್ತಾ ಇದ್ದೀರಾ ಮತ್ತೆ ಹೆಂಗ್ ನಡೀತಾ ಇತ್ತು ಹೋರಿ ಹಬ್ಬ?
ಈ ವರ್ಷ ಹೋರಿ ಹಬ್ಬ ಎಲ್ಲ ಚೆನ್ನಾಗಿ ನಡೀತಿದಾವಣ್ಣ.
ಹ್ಮ್.
ಅಂದ್ರೆ ಪಾಪ ಹೋರಿ ಕಟ್ಕೊಂಡವ್ರದ ಚೂರು ತೊಂದ್ರೆ.
ಯಾಕಂದ್ರೆ?
ಪ್ರೈಸ್ ಇಂದು.
ಹಾ.
ಈಗ ನಾವು ನೀವು ದುಡ್ಡಿರ್ತತೆ ಅನ್ಕೊಳ್ರಿ, ದುಡ್ಡಿದ್ದವ್ರದೇ ಹಬ್ಬ ಇವಾಗಿನ ಇದ್ರಲ್ಲಿ.
ಹಾ. ಹಾ.
ಪಾಪ ಬಡವರು ಹೋರಿ ಕಣ್ಣಿಗೂ ಕಾಣಲ್ಲ, ಅವ್ರಿಗೆ ಪ್ರೈಸು ಇಲ್ಲ.
ದರ್ಶನ್, ಈ ವಿಚಾರ ಸಾಕಷ್ಟು ಜನರು ಎಲ್ಲಾ ಹೋರಿ ಮಾಲೀಕರು ಸಹ ಇದನ್ನ ಇದನ್ನೇ ಕಂಪ್ಲೇಂಟ್ ಹೇಳ್ತಾ ಇದಾರೆ.
ಹಾ.
ಆ ಈ ಟಾಪಿಕ್ ಲಾಸ್ಟ್ ತಗೋತಾನ ನಾನು.
ಹಾ ಅಣ್ಣ.
ಆ ಈ ವರ್ಷ ನೀವು ಎಷ್ಟು ಹಬ್ಬಗಳಲ್ಲಿ ಭಾಗಿಯಾಗಿದ್ರಿ?
ಈ ವರ್ಷ ಒಂದು ಏಳೆಂಟು ಹಬ್ಬ ಮಾಡಿನಣ್ಣ.
ಏಳೆಂಟು ಹಬ್ಬ.
ಹಾ.
ಆ ಅಂದ್ರೆ ಎರಡ್ ಸಾವಿರ ಈ ವರ್ಷದಲ್ಲಿ ಈ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಾಗ
ಹಾ.
ಆ ಎಷ್ಟು ಹೋರಿಗಳನ್ನ ಹಿಡಿದಿರ್ಬೋದು ಅಂದಾಜು? ಯಾವ ತರ ಇತ್ತು ಹಬ್ಬದ ಹೋರಿ ಹಬ್ಬದ ಪ್ರಕಾರ?
ಅಂದಾಜಣ್ಣ ಈ ಸತಿ ಚೂರ್ ಕಮ್ಮಿ ಮಾಡಿನಿ.
ಹ್ಮ್.
ಯಾಕಂದ್ರೆ ಈ ಸತಿ ಏನಾಗಿತ್ತೆ, ಹೋರಿ ಹಬ್ಬ ಒಂಥರ ಬೇರೆ ತರನೇ ಆಗ್ಬಿಟ್ಟೈತೆ.
ಹ್ಮ್.
ಹೋರಿ ಹಿಡಿದ್ರೆ ಈಗ ಬಿಡದೆ ಏನೇ ಕಣ ಹಿಡಿಯಕ್ ತಾನೆ.
ಹಾ ಹೌದು.
ಹಾ, ಅದು ಜನ ಅರ್ಥ ಮಾಡ್ಕಂತಿಲ್ಲ.
ಹ್ಮ್.
ಈಗ ಹಿಡಿದ್ರೆ ಜಗಳ ಮಾಡೋದು ಹಿಂಗೆಲ್ಲಾ ಮಾಡ್ತಿದಾರೆ.
ಹ್ಮ್.
ನಮಿಗೂ ಒಂಥರ ಹಬ್ಬನೇ ಸಾಕಾಗಿತ್ತೆ.
ಹಾ.
ಈಗ ಸುಮ್ನೆ ಈಗ ಯಾವ್ದಾದ್ರು ಹೋರಿ ಈಗ ಅವ್ರು ಬಿಡ್ತಾರೆ.
ಹೌದು.
ಈಗ ಮುಂಚೆ ಒಂದ್ಸತಿ ನಾನು ಹೇಳಿದ್ದೆ ಒಂದ್ ಅಣ್ಣನ ಹತ್ರ, ಇಂಟರ್ವ್ಯೂ ಮಾಡಿದ್ರು ಅವ್ರ ಹತ್ರ ಹೇಳಿದ್ದೆ, ಸಣ್ಣ ಹುಡುಗರು ಬಂದೇ ಅನ್ನ ಸುಮ್ ಸೈಡಿಗೆ ಹೋಗಿ ನಿಂತ್ಕೊಂತೀನಿ ಅಂತ.
ಹ್ಮ್. ಹಾ. ಹಾ.
ಆತರ ಒಬ್ಬೊಬ್ರು ಹೇಳ್ತಾರೆ, ಒಬ್ಬೊಬ್ರು ಹೇಳಲ್ಲ. ಹೇಳ್ದವ್ರಿಗೆಲ್ಲ ಸುಮ್ ಸೈಡಿಗೆ ಹೋಗಿ ನಿಂತ್ಕೊಂಡಿನಿ ನಾನು.
ಹಾ.
ಒಬ್ಬೊಬ್ರು ಹೇಳ್ತಾರೆ, ಒಬ್ಬೊಬ್ರು ಹೇಳಲ್ಲ. ಆ ಅದೇನಿಲ್ಲ ಅಂದ ತಕ್ಷಣ ದ್ವೇಷ ಮಾಡೋದು.
ಹಾ.
ಈಗ ನಾವು ಜೀವದ ಮೇಲೆ ಆಸೆ ಬಿಟ್ಟು ಹಿಡ್ದಿರ್ತೀವಿ ಅಂತ ಅವ್ರು ಅರ್ಥ ಮಾಡ್ಕೊಳಲ್ಲ. ಅದೇ ಅವ್ರ ಓರಿ ನಮಗೇನಾದ್ರು ಒಗ್ದಾಗ ಟ್ರೋಲ್ ಮಾಡೋದು, ಇಲ್ಲ ಸ್ಟೇಟಸ್ ಹಾಕೋದು, ಮತ್ತೊಂದ್ ಮಾಡೋದು ಎಲ್ಲ ಮಾಡ್ತಾರೆ.
ಹಾ. ಹೌದು ಹೌದು.
ನಾವ್ ಹಿಡ್ದಾಗ ಅವ್ರಿಗೆ ಯಾಕಷ್ಟು ಇದು ಅಂತ ನನಗ್ ಅರ್ಥ ಆಗಲ್ಲ.
ಇಲ್ಲ, ಮೈಕ್ನೇ ಅನೌನ್ಸ್ ಮಾಡಿ ಬಿಡ್ಬೇಕು, ಇಂಥ ಹೋರಿ ಹಿಡಿಬಾರ್ದ ದರ್ಶನ್ ಅಂತ ಹೇಳಿದ್ರೆ ದರ್ಶನ್ ಹಿಡಿಯಲ್ಲ.
ಹಾ, ಈಗ ಅವ್ರಾದ್ರೂ ಹೇಳ್ಬೇಕು, ನಮ್ ಹೋರಿ ಹಿಡಿದ್ರೆ ನಾವ್ ಜಗಳ ಮಾಡ್ತೀವಿ, ಜಗಳಕ್ ಬರ್ತೀವಿ ಅಂತ ಹೇಳಿದ್ರೆ ನಾವು ಅತ್ಲಾಗ ಅವು ಸುದ್ದಿಗೂ ಹೋಗಲ್ಲ.
ಹಾ. ಹಾ. ಈಗ ಹ- ಹೋರಿ ಹಬ್ಬ ಹೋರಿ ಹಬ್ಬ ಮಾಡ್ತಾ ಇರೋ ಉದ್ದೇಶನ ಹೋರಿ ಹಿಡ್ದ ಹಿಡಿಬೇಕು ಇಲ್ಲ ಬಿಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಹೋರಿ ಹಬ್ಬ ಮಾಡ್ತಾರೆ.
ಬರೀ ಹಿಂಗೆ ಜಗಳ. ಹಾ, ಈಗ ಹೋರಿ ಹಬ್ಬ ಹಿಡಿಯೋರಿದ್ರೇನೆ ಹೋರಿ ಹಬ್ಬ.
ಹ್ಮ್.
ಈಗ ಹೋರಿ ಹಿಡಿಯೋರಿದ್ರುನು ಹೋರಿ ಬಿಡ್ಲಿಲ್ಲ ಅಂದ್ರೆ ಹೋರಿ ಹಬ್ಬನೂ ಇಲ್ಲ.
ಹ್ಮ್.
ಈಗ ಅದೇ ಹೋರಿ ಬಿಟ್ರು ಹೋರಿ ಹಿಡಿಯಲ್ಲ, ಹಿಡಿಯೋರ್ ಇಲ್ಲ ಅಂದ್ರೆ ಹೋರಿ ಹಬ್ಬನೂ ಇಲ್ಲ. ಎರಡೂ ಇರ್ಬೇಕು ಹಬ್ಬದಲ್ಲಿ.
ಈ ದರ್ಶನ್ ಅವರ ಈಗ ಮಾಡಿರ್ತಕ್ಕಂಥ ಎಂಟು ಹಬ್ಬದಲ್ಲಿ ಹೈಯೆಸ್ಟ್ ಯಾವ ಅಖಾಡದಲ್ಲಿ ಎಷ್ಟು ಹೋರಿಗಳನ್ನ ಹಿಡಿದ್ರಿ?
ಹೈಯೆಸ್ಟ್ ಅಂದ್ರೆ ಶಿಕಾರಿಪುರ ಕ್ರಾಂತಿವೀರ ಬಾಯ್ ಸಿಟಿದು.
ಹಾ, ಎಷ್ಟು ಹೋರಿಗಳು ಹಿಡಿದ್ರಿ?
ಅಲ್ಲಿ ಹದಿನೆಂಟೇನೋ ಹಿಡಿದಿದ್ದೆ, ಚಾರ್ಜರ್ ಸ್ಕೂಟಿ ಕೊಟ್ಟಿದ್ರು.
ಹಾ.
ಅಲ್ಲಿ ಫಸ್ಟ್ ಒಂದೇ ಕೊಟ್ಟಿದ್ದೆ, ಯಾಕಂದ್ರೆ ಅವರು ಬೇರೆ ಯಾರು ಹಿಡ್ದಿಲ್ಲ, ಅಲ್ಲಿ ಎರಡು ಮೂರು ಹಿಡ್ದಿದ್ರು ಸೆಕೆಂಡ್ ಅವರು.
ಹ್ಮ್.
ನಾವ್ ಒಬ್ನೇ ಹದಿನೆಂಟು ಓರಿ ಹಿಡ್ದಿದ್ದು.
ಮತ್ತೆ ಬೇರೆ ಕಡೆಗೆ ಎಲ್ಲಿ ಹಬ್ಬ ಮಾಡಿದ್ರಿ?
ಮತ್ತೆ ಚನ್ನಹಳ್ಳಿ, ಹಾಲ್ಗಳಲ್ಲಿ, ಮತ್ತೆ ಇಲ್ಲಿ ಇದು ತಾಲ್ಗುಂದ.
ಹ್ಮ್. ಹ್ಮ್. ಈ ವರ್ಷ ಈ ವರ್ಷ ದರ್ಶನ್ ಹೋದವರೆಲ್ಲ ಫಸ್ಟ್ ಬಹುಮಾನ ಹೊಡ್ಕೊಂತ ಇದಾರೆ.
ಇಲ್ಲ ಇಲ್ಲ ಅಣ್ಣ, ಈ ಸತಿ ಚೂರು ಕಡಿಮೆ ಮಾಡೀನಿ.
ಹಾ.
ಯಾಕಂದ್ರೆ ಹೋದ ವರ್ಷ ಚೂರು ಕೈ ಮುರಿದಿತ್ತಲ್ಲ, ಆ ವಿಚಾರದಿಂದ.
ಹ್ಮ್. ಹ್ಮ್.
ಈಗ ಹೋರಿ ಹಬ್ಬನೇ ಜೀವನ ಅಲ್ಲ,
ಹ್ಮ್.
ಯಾರಿಗಾಗ್ಲಿ ಹೋರಿ ಹಬ್ಬನೇ ಜೀವನ ಅಲ್ಲಲ್ಲ.
ಹ್ಮ್.
ಆ ವಿಚಾರದಿಂದ ಚೂರು ಹಿಂದೇಟ್ ಹಾಕ್ತಾ ಇದ್ದೀನಿ.
ಹ್ಮ್.
ಅಂದ್ರು ಜನನೇ ಅಣ್ಣ, ನಾವೀಗ ಅವ್ರ ಹೋರಿ ಹಿಡಿತೀವಿ ಅಂದ್ರೆ ಜನದಿಂದನೇ ಅರ್ಧ.
ಹ್ಮ್. ಹ್ಮ್.
ಈಗ ಏನಾಗ್ತತೆ, ಅವ್ರ ಹೋರಿ ಹಿಡ್ದಿದ ತಕ್ಷಣನೇ ಏ ನಮ್ ಹೋರಿ ಹಿಡ್ದ ಅಂತ ಜಗಳ ಮಾಡ್ತಾರೆ.
ಹಾ.
ಅದೇ ನಾವು ಓಡಿ ಬಿದ್ದಾಗ ಟ್ರೋಲ್ ಮಾಡ್ತಾರೆ.
ಹಾ. ಹಾ.
ಟ್ರೋಲ್ ಮಾಡ್ದಾಗ ಈಗ ನಾವೇ ಆಗ್ಲಿ ನೀವೇ ಆಗ್ಲಿ ಯಾರಿಗಾದ್ರೂನು ಅಷ್ಟು ಬರೋದ್ ಸಹಜ ಅಲ್ಲ.
ಹಾ, ಹೌದು.
ಈಗ ಅವ್ರು ಟ್ರೋಲ್ ಮಾಡ್ದಲೇ ಇದ್ರೆ ನಾವಂತೂ ನನ್ ಲೈಫಲ್ಲಿ ಅಣ್ಣ, ನಾ ಹೇಳೋದೇನು, ನನ್ ಲೈಫಲ್ಲಿ ಯಾವ್ದೇ ಬಸವಣ್ಣಂಗೂ ಓಪನ್ ಚಾಲೆಂಜು ಚಾಲೆಂಜು ಅಂತ ಹಾಕಲ್ಲ ನಾನು.
ಹ್ಮ್. ಹಾ.
ನನ್ ಕೈಯಲ್ಲಿ ಆದ್ರೆ ಹಿಡಿತೀನಪ್ಪ ಅಂತೀನಿ.
ಹಾ.
ಅದೇ ಅವ್ರು ಚಾಲೆಂಜ್ ಮಾಡಿದ್ರೆ ಹಿಡಿಯಕ್ ನನಗೆ ಇದು ಏನೋ ಒಂಥರ ಇಷ್ಟ.
ಈಗ
ನಾನಾಗ್ ನಾನೇ ಚಾಲೆಂಜ್ ಮಾಡಕ್ ಹೋಗಲ್ಲ.
ಆ, ಈಗ ನಾನು ಅದ್ ನೆಕ್ಸ್ಟ್ ತಗೋತೇನೆ ಟಾಪಿಕ್, ಚಾಲೆಂಜಿನ ವಿಚಾರ ನೆಕ್ಸ್ಟ್ ತಗೋತೇನೆ.
ಹಾ.
ಆ ಈಗ ಈಗ ಮಾಡಿರ್ತಕ್ಕಂಥ ಏಟ್ ಹಬ್ಬದಲ್ಲಿ ಒಂದ್ ಹಬ್ಬದಲ್ಲಿ ಸ್ಕೂಟಿ ಕೊಟ್ರು, ಮತ್ತೆ ನೆಕ್ಸ್ಟ್ ಯಾವ್ಯಾವ ತರ ಬಹುಮಾನಗಳು ಪಡ್ಕೊಂತ ಹೋದ್ರಿ? ಸೆಕೆಂಡ್, ಫಸ್ಟ್, ಥರ್ಡ್ ಯಾವ ತರ ಇದ್ದು?
ಅಲ್ಲಿ ಚಂದ ಇದ್ರಲ್ಲಿ ಶಿಕಾರಿಪುರದಲ್ಲಿ ಫಸ್ಟ್ ಆಯ್ತು.
ಹ್ಮ್.
ಅದಾದ್ಮೇಲೆ ಚಾರ್ಜರ್ ಸ್ಕೂಟಿ ಕೊಟ್ರು. ಅದಾದ್ಮೇಲೆ ಇದ್ರಲ್ಲಿ ಚನ್ನಹಳ್ಳಿಯಲ್ಲೂ ಫಸ್ಟ್ ಆಯ್ತು.
ಹಾ.
ಅದಿನ್ನೂ ಪ್ರೈಸ್ ಕೊಟ್ಟಿಲ್ಲ, ಅಲ್ಲೂ ಫಸ್ಟ್ ಆಗಿತ್ತೆ.
ಚೆನ್ನಳ್ಳಿ ಹಬ್ಬದ ಬಹುಮಾನ ಅನೌನ್ಸ್ ಮಾಡಿದ್ರಲ್ಲ ಅವತ್ತೇ?
ಹಾ, ಅನೌನ್ಸ್ ಮಾಡಿದ್ರು. ಅದು ಅಮೌಂಟ್ ಇಟ್ಟಿದ್ರು ಹನ್ನೆರಡ್ ಸಾವಿರ.
ಹಾ ಹಾ.
ಅದಿನ್ನೂ ಅಮೌಂಟ್ ಕೊಟ್ಟಿಲ್ಲ.
ಹಾ, ಸರಿ, ಕೊಡ್ತಾರೆ ಕೊಡ್ತಾರೆ.
ಹಾ, ಅದಾದ್ಮೇಲೆ ಇದು ತಾಲ್ಗುಂದದಲ್ಲೂ ಅಲ್ಲೂ ಅಷ್ಟೇ.
ಹಾ.
ಈಗ ಹೋರಿ ಹಿಡಿಯೋದ್ರಲ್ಲೂ ಒಂಥರ ರಾಜಕೀಯ ಮಾಡ್ಬಿಟ್ಟಾರೆ.
ಹಾ.
ಫಸ್ಟಿಗೆ ಸಿಂಗಲ್ ಆಗಿ ಹಿಡ್ದವ್ರಿಗೆ ಕೊಡ್ತಾರೆ ಅಂತ ಅಂದ್ರು.
ಹಾ.
ನಾ ಸಿಂಗಲ್ ಆಗಿ ಎಷ್ಟೋ ಹನ್ನೆರಡು ಎತ್ತಿನ ಹಿಡ್ದಿದ್ದೆ.
ಹಾ.
ಹನ್ನೆರಡು ಎತ್ತಲ್ಲಿ ಹನ್ನೆರಡಲ್ಲ ಹದ್ನಾಲ್ಕು ಎತ್ತೇನೋ ಹಿಡ್ದಿದ್ದೆ. ಅದ್ರಲ್ಲಿ ನಾಲ್ಕು ಎತ್ತು ಬಿಟ್ಟಿದ್ದೆ.
ಹಾ.
ನನ್ ಲೀಸ್ಟ್ ಅಲ್ಲಿ ಹತ್ತು ಹೋರಿ ಟೋಟಲ್.
ಹಾ.
ಅವ್ರ ಲೀಸ್ಟ್ ಅಲ್ಲಿ ಏನಾಗಿತ್ತೆ, ಇದು ಒಂಬತ್ತು ಹೋರಿ ಮಾಡ್ಯಾರೆ.
ಹಾ.
ಒಂಬತ್ತು ಹೋರಿ ಮಾಡ್ಯಾರೆ. ಆಮೇಲೆ ಬೇರೆಯವ್ರಿಗೆ ಕೊಟ್ರು, ನನಗ್ ಸೆಕೆಂಡ್ ಕೊಟ್ರು.
ಹ್ಮ್. ಸೆಕೆಂಡ್ ಏನ್ ಕೊಟ್ರು?
ಈಗ ಅವ್ರು ಸೆಕೆಂಡು ಹತ್ ಸಾವಿರ ಕೊಟ್ರು.
ಹತ್ತು ಸಾವಿರ ಕೊಟ್ರು.
ಹಾ, ಅವ್ರು ನನಗ್ ಬೆಳಗಿಂದ ಹೇಳ್ತಿದ್ದಿದ್ದೆ, ದರ್ಶನ್ ಸಿಂಗಲ್ ಆಗಿ ಹಿಡ್ದವ್ರಿಗೆ ಪ್ರೈಸು ಅಂತಾನೆ ಹೇಳ್ತಿದ್ದಿದ್ದು.
ಹಾ ಹಾ.
ಅಲ್ಲಿ ಹಿಡ್ದವ್ರು ಎಲ್ಲಾ ಗ್ರೂಪ್ ಇಂದಾನೆ ಹಿಡ್ದಿದ್ದು.
ಹಾ.
ನಾನು ಇನ್ನೊಬ್ ನನಗೂ ಈಗ ಬರ್ಸ್ಕೊಳಕ್ ಹೋದ್ರೆ ಅಣ್ಣ ಬಾರಿ ಜನ ಬರ್ ಬರ್ಸ್ತೀನಿ ಬರ್ಸ್ತೀನಿ ಅಂದ್ರು.
ಹ್ಮ್.
ಈಗ ಯಾಕಂದ್ರೆ ಈಗ ನಾವು ಸಿಂಗಲ್ ಆಗಿ ನಾಳೆ ಮತ್ತೆ ಇನ್ನೊಂದ್ಸತಿ ಏನಂತಾರೆ, ಏ ನೀ ಗ್ರೂಪ್ ಅಲ್ಲಿ ಹಿಡಿದ್ಯಾ ಅಂತಾರೆ.
ಹ್ಮ್.
ಹಂಗಾಗಿ ನಾನ್ ಯಾವಾಗ ಒಂದೇ ಹಿಡಿಲಿ ಅಣ್ಣ.
ಇಲ್ಲ ದರ್ಶನ್, ನಾವು ಈಗ ಗ್ರೂಪ್ ಅಲ್ಲಿ ಹಿಡಿದಿರ್ತಕ್ಕಂಥವ್ರನ್ನ ಮಾತಾಡ್ಸೋದಕ್ಕೆ ಮತ್ತೆ ಹಿಡಿದಿರ್ ಮಾತಾಡ್ಸಿಲ್ಲ ನಾನು. ಈಗ ಸಿಂಗಲ್ ಹಿಡ್ತಕ್ಕಂಥ ನೀನ್ ಇರ್ಬೋದು, ಅಡಗಂಟೆ ಪ್ರವೀಣ್ ಇರ್ಬೋದು, ಆ, ಈ ತರ ಈ ತರ ಕೆಲವು ಕೆಲವೊಬ್ರು ಮಾತ್ರ ಗುರುತ ಗುರುತ್ ಮಾಡಿ ನಾವು ಹೋರಿ ಹಬ್ಬದ ಹಿಡಿತಗಾರರು ಅಂತ ಗುರುತಿಸ್ತೇವೆ.
ಹಾ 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 ಇಲ್ಲಿ ಚೆನ್ನಳ್ಳಿ ಎಲ್ಲಾದ್ರೂ ಅಷ್ಟೇ, ನನ್ ಫಸ್ಟ್ ಆಯ್ತು, ನಮ್ ಪ್ರವೀಣ್ ಅಣ್ಣನ್ ಸೆಕೆಂಡ್ ಆಯ್ತು.
ಹ್ಮ್.
ಇಲ್ಲಿ ತಾಳ್ಗುಂದದಲ್ಲಿ ನನಗ್ ಸೆಕೆಂಡ್ ಕೊಟ್ರು.
ಹ್ಮ್.
ಅಲ್ಲಿ ಬಂಗಾರದ ಉಂಗುರ ಇತ್ತು
ಎಲ್ಲಿ?
ಆ ತಾಳ್ಗುಂದದಲ್ಲಿ.
ಹ್ಮ್.
ಅಲ್ಲಿ ಸೆಕೆಂಡ್ ಕೊಟ್ರು.
ಹ್ಮ್.
ಸೆಕೆಂಡು ಹತ್ ಸಾವಿರ ಇತ್ತು. ಮತ್ತೇನು ಮಾತಾಡಕ್ ಹೋಗ್ಲಿಲ್ಲ. ಇನ್ನೇನು ಆ ಒಂದ್ ಗ್ರಾಮ್ಸ್ ಉಂಗುರ, ಅದ್ರಲ್ಲೂ ಏನ್ ಎರಡ್ ಸಾವಿರದ ಡಿಫ್ರೆಂಟ್.
ಹ್ಮ್.
ಆದ್ರಿಂದ ಸುಮ್ನೆ ಈಗ ಕಮಿಟಿಯವರು ಒಂದ್ಸತಿ ತೀರ್ಮಾನ ಮಾಡಿದ್ಮೇಲೆ ಮುಗೀತು. ಫಸ್ಟ್ ನನಗೆ ಕೊಡ್ಬೇಕು ಅಂತ ಮಾತಾಡಿದ್ರಂತೆ.
ಹ್ಮ್.
ಆಮಕ್ ಇಲ್ಲ, ಅವನು ಒಂದ್ ಓರಿ ಜಾಸ್ತಿ ಹಿಡ್ದಾನೆ.
ಹ್ಮ್.
ಈಗ ಸರಿ, ಈಗ ಅವ್ನ್ ಸಿಂಗಲ್ ಆಗಿ ಹಿಡ್ದಿದ್ರೆ ಅವ್ನ್ ಒಂದ್ ಓರಿ ಜಾಸ್ತಿ ಇದ್ರೆ ಅವನಿಗೆ ಕೊಟ್ರೆ ನ್ಯಾಯ.
ಹ್ಮ್.
ಈಗ ಗ್ರೂಪ್ ಅಲ್ಲಿ ಹಿಡ್ದವ್ರಿಗೂ ಒಂದೇ, ಸಿಂಗಲ್ ಆಗಿ ಹಿಡ್ದವ್ರಿಗೂ ಒಂದೇ ಅನ್ನೋದಾದ್ರೆ ಸುಮ್ನೆ ಈಗ ಏನಾಗ್ತತೆ, ಒಬ್ನೇ ಶ್ರಮ ಪಟ್ಟಿದ್ ಕಾಣಲ್ಲ ಅಲ್ಲಿ.
ಹ್ಮ್. ಅಲ್ಲ, ಇನ್ನು ಸಾಕಷ್ಟು ಜನ ಈಗ ಹೋರಿ ಹಬ್ಬದ ಆಯೋಜಕರು ಕೇಳ್ಕೊಳ್ತಾ ಇರ್ತಾರೆ. ನೆಕ್ಸ್ಟ್ ಅವರು ಸಿಂಗಲ್ ಆಗಿ ಹಿಡಿದ್ರು ಹಿಡಿದವ್ರಿಂದ ಹಿಡಿದಂತವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು, ಗ್ರೂಪ್ ಅಲ್ಲಿ ಹಿಡಿದಂತವ್ರಿಗೆ ಸೆಕೆಂಡ್ ಪ್ರಿಫರೆನ್ಸ್ ಕೊಡ್ಬೇಕು ಅಂತಂದು ಆ, ಅರ್ಥ ಮಾಡ್ಕೊಳ್ಬೇಕಾಗುತ್ತೆ.
ಹಾ ಹಾ ಅದನ್ನ ಅವ್ರು ಅರ್ಥ ಮಾಡ್ಕೋಗಲ್ಲ.
ಹ್ಮ್. ಈಗ ನೆಕ್ಸ್ಟ್ ಅದಾದ ನಂತರ ಆ ಮೂರ್ ಹಬ್ಬದಲ್ಲೇ ನೀವು ಒಳ್ಳೆ ಹೋರಿ ಹಿಡಿದಿರೋದು ಈಗ.
ಈಗ ಹಾ ಅವ್ ಮೂರ್ ಹಬ್ಬ ಮತ್ತೆ ಇದು ಹಾಳ್ಗಲ್ಲಲ್ಲಿ ಅಲ್ಲೂ ಅಷ್ಟೇ ಚೆನ್ನಾಗಿ ಹಿಡ್ದೆ.
ಹ್ಮ್. ಹ್ಮ್. ಹಾಲ್ಗಳಲ್ಲಿ ಎಷ್ಟು ಹೋರಿ ಹಿಡಿದಿರಿ?
ಅಲ್ಲೆಷ್ಟು ಹದಿನೆಂಟು ಓರಿ ಹದಿನೆಂಟು ಓರಿ ಹಿಡ್ದಿದ್ದೆ.
ಹದಿನೆಂಟು ಹೋರಿ. ಹ್ಮ್.
ಹಾ ಈ ವರ್ಷ ಅಲ್ಲಿ ಹನ್ನೆರಡ್ ಸಾವಿರ ಕೊಟ್ರು.
ಅಲ್ಲೇನ್ ಬಹುಮಾನ ಕೊಟ್ರು? ಹನ್ನೆರಡು ಸಾವಿರ ಕೊಟ್ರು.
ಅಂದ್ರೂನು ನನ್ನ ಎತ್ತಿನ ಮೇಲೆ ಭಾರಿ ಕಾಂಪಿಟೇಷನ್ ಐತಿ, ಹಿಡಿಬೇಕು ಅನ್ನೋ ನನಗ್ ಖುಷಿ ಅದು.
ಹ್ಮ್.
ಯಾಕಂದ್ರೆ ಈಗ ನಾನು ಒಬ್ಬ ಹಿಡಿಯೋನಾಗಿ ಹಿಡಿದ್ರು ಏನ್ ತಗೊಂಡ್ ಹೋಗ್ತಾರೆ, ನನ್ನ ಎತ್ತಿಂದ ಎರಡ್ ಪೀಸ್ ಕೊಬ್ಬರಿ ತಗೊಂಡ್ ಹೋಗ್ತಾರೆ.
ಹ್ಮ್. ಹ್ಮ್.
ಅದು ಬಿಟ್ರೆ ಅವ್ರು ಏನು ತಗೊಂಡ್ ಹೋಗಕ್ಕಾಗಲ್ಲ. ನಾಳೆ ಮತ್ತೊಂದ್ ಹಬ್ಬ ಮಾಡಿ ತೋರಿಸ್ತೀನಿ ಅನ್ನೋದು ನನ್ ಮೇಲೆ, ನನ್ನ ಎತ್ತಿನ ಮೇಲೆ ನನಗ್ ಧೈರ್ಯ ಐತೆ.
ಹ್ಮ್.
ಜನ ಎಲ್ಲಾರು ಅದ್ನೇ ಅರ್ಥ ಮಾಡ್ಕೊಂಡ್ರು ಅಂದ್ರೆ ಹೋರಿ ಹಬ್ಬ ಇನ್ನೂ ಚೆನ್ನಾಗ್ ಆಗ್ತತೆ. ಈಗ ಎತ್ತಿನ ಮೇಲೂ ದ್ವೇಷ ಮಾಡ್ತಾರೆ, ಏ ಇದೆಂತ ಎತ್ತು ಹಿಡ್ಸ್ಕೊಬಿಡ್ತು ಅಂತೇಳಿ ಹೊಡಿಯೋದ್ ಎತ್ತಿಗೆ, ಬಸವಣ್ಣಂಗೆ ಆತರ ಎಲ್ಲಾ ಮಾಡ್ತಾರೆ.
ಹಾ. ಹ್ಮ್.
ಆತರ ಎಲ್ಲಾ ಮಾಡಬಾರ್ದು ಅನ್ನೋದೊಂದು ಇದು.
ಈ ವರ್ಷ ದರ್ಶನ್ ಹೋರಿ ಹಿಡಿದಂತ ಸಂದರ್ಭದಲ್ಲಿ ಆ, ಬ- ಬಹಳ ಹೋರಿ ಹಿಡಿದ್ರು ಸಹ ಖುಷಿ ಪಟ್ಟಂತ ಹೋರಿ ಮಾಲೀಕರು ಯಾರ ಹೆಸರು ತಗೊಳ್ಬೋದಾ?
ಹಾ ಆ ಬಿಸ್ಲಳ್ಳಿ gowdra huli
ಹಾ.
ಪಾಪ ಅವ್ರು ಬಡವ್ರು.
ಹ್ಮ್.
ಈಗ ಕಾಂಪಿಟೇಷನ್ ಬಿದ್ದಾಗ ಅದೊಂದು ಹತ್ತುದೆ.
ಹ್ಮ್.
ಪಾಪ ಅವ್ರು ಮಾವ ಇದಾರಲ್ಲ ಬಂದಿ, ತಮ್ಮ ಚೆನ್ನಾಗ್ ಹತ್ತದೆ ಅಂತೇಳಿ ಆ ಪಿ ಪಿ ಅವ್ರಿ ಬಂದಿ ದುಡ್ಡು ಕೊಡಕ್ ಬಂದ್ರು.
ಹ್ಮ್. ಹ್ಮ್.
ನೀನ್ ಚೆನ್ನಾಗ್ ಹತ್ತದೆ ನನ್ ಖುಷಿಗ್ ತಗ ಅಂತ.
ಹ್ಮ್. ಹ್ಮ್.
ಮಾವ ಬೇಡ, ನನಗ್ ಮುಬಾರಕ್ ಅವರೆಲ್ಲಾ ಅಂದ್ರು ಹಿಂಗೆ ಇವ್ರದು ಹೋರಿ ಬಡವ್ರದ್ದು ಪಾಪ ಅಂತ.
ಹ್ಮ್. ಹ್ಮ್. ಹ್ಮ್.
ಅವಾಗ ಬೇಡ ಮಾವ ತಗ, ಇದೇ ದುಡ್ಡು ಹಿಡ್ಕ, ನೆಕ್ಸ್ಟ್ ಚೆನ್ನಾಗ್ ಹಬ್ಬ ಮಾಡೋಣ ನಾವೆಲ್ಲಾರು ಸೇರ್ಕೊಂಡು ಅಂತೇಳಿ ಮತ್ತ ಅವ್ರಿಗೆ ಕೊಟ್ಟಿ ಪಾಪ ಅವ್ರು ಬಾರಿ ಖುಷಿ ಪಟ್ರು.
ಹ್ಮ್. ಹ್ಮ್.
ಅಂತ ಮಾಲೀಕರು ಇದ್ದು ಬಿಟ್ರೆ ಈಗ ನಾವ್ ಹಿಡಿ
ಈಗ ಈಗ ಅಂತ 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 ಮಾಲೀಕರು ನೋಡಿದಾಗ ಏನ್ ಅನ್ಸುತ್ತೆ ನಿಮಗೆ?
ನಮಗ್ ಖುಷಿ ಆಗ್ತತಿ. ಎಲ್ಲಾರು ಹಿಂಗೆ ಇದ್ರೆ ಹೋರಿ ಹಬ್ಬನು ಇನ್ನೂ ಚೆನ್ನಾಗ್ ಆಗ್ತತಲ್ಲ, ಇನ್ನೂ ಮುಂದಕ್ ಬೆಳೀತತಲ್ಲ ಅನ್ನೋ ತರ ಆಗ್ತತೆ.
ಹ್ಮ್.
ಈಗ ಹೋರಿ ಹಬ್ಬದಲ್ಲಿ ಆ ತರ ಮಾಲೀಕರಿದ್ರೆ ಈಗ ಯಾ ಸಣ್ಣ ಹುಡುಗರಾಗ್ಲಿ ಹೋರಿ ಹತ್ಬೇಕ್ ನಾವು, ಹೋರಿ ಕಟ್ಬೇಕು ಅನ್ನೋದೊಂದು ಛಲ ಹುಡ್ತತೆ.
ಹ್ಮ್. ಹ್ಮ್.